ಜಲ ಅಂಶ ತುಂಬ ಕಡಿಮೆ ಆಯಿತು, ಕಿಡ್ನಿ ಡ್ರೈ ಆಯಿತು, ಕಿಡ್ನಿನಲ್ಲಿ ಸ್ಟೋನ್ ಆಗಿದೆ, ಅದೆಲ್ಲ ಆದಾಗಲೂ ಸಹ ನೀವು ಈ ಕಿಡ್ನಿ ಬೀನ್ಸ್ ಸೂಪನ್ನು ಕುಡಿದಾಗ ತುಂಬ ಒಳ್ಳೆಯದು. ಅಥವಾ ಸಿಂಪಲ್ ಆಗಿ ಕಿಡ್ನಿ ಡ್ರೈ ಆಗಿದೆಯೋ, ಕೋಲ್ಡ್ ಆಗಿದೆಯೋ, ಹ್ಯೂಮಿಡಿಟಿ ಜಾಸ್ತಿ ಆಗಿದೆಯೋ, ಏನೇ ಆಗಿರಲಿ ಆಕ್ಯುಪ್ರೆಷರ್ ಮಾಡಿಬಿಟ್ರೆ ಸಾಕು. ಕಿಡ್ನಿ ಪಾಯಿಂಟ್ನ ಹುಡುಕಿ ಆಕ್ಯುಪ್ರೆಷರ್ ಚಾರ್ಟಲ್ಲಿ ಕಿಡ್ನಿ ಪಾಯಿಂಟ್ ಮೇಲೆ ಒಂದರಿಂದ ಎರಡು ನಿಮಿಷದವರೆಗೂ ಪ್ರತಿದಿನ ಆಕ್ಯುಪ್ರೆಷರ್ ಮಾಡ್ತಾ ಬನ್ನಿ. ಮತ್ತು ಕಿಡ್ನಿ ಬೀನ್ಸ್ ಅಂತ ಒಂದು ಬರುತ್ತೆ, ರಾಜ್ಮಾ ಅಂತ ಹೇಳ್ತೇವೆ. ಅಷ್ಟು ಈಸಿಯಾಗಿ ಜೀರ್ಣ ಆಗೋದಿಲ್ಲ ನಮ್ಮ ಸೌತ್ ಇಂಡಿಯನಲ್ಲಿ, ಆದರೆ ನಾರ್ತ್ ಇಂಡಿಯನಲ್ಲಿ ಜೀರ್ಣ ಆಗತ್ತೆ ಅದು. ಅದನ್ನು ಸ್ವಲ್ಪ ಸ್ವಲ್ಪ ಒಂದು ನಾಲ್ಕು ಕಾಳು ಸೂಪ್ ಮಾಡಿಕೊಂಡು ಕುಡಿಯೋದು, ಅಥವಾ ಕಿಡ್ನಿ ಬೀನ್ಸನ್ನು ನೀವು ಇಲ್ಲಿ ಈ ಒಂದು ಜಾಯಿಂಟ್ ಕೆಳಗಡೆ ಮತ್ತು ಈ ಒಂದು ಜಾಯಿಂಟ್ ಕೆಳಗಡೆ ಈ ಎರಡು ಪಾಯಿಂಟ್ ಇಲ್ಲಿ ಪ್ರೆಸ್ ಮಾಡಿ ನೋಡಿ, ಎಲ್ಲಿ ಪೇನ್ಫುಲ್ ಜಾಗ ಇದೆಯೋ ಅಲ್ಲಿ ನೀವು ಈ ಬೀನ್ಸನ್ನು ಹಾಕಿ ನೀವು ಬಿಡಬಹುದು. ರಾತ್ರಿ ಪೂರ್ತಿ ಬಿಟ್ಟರು ತುಂಬ ಒಳ್ಳೆಯದು. ಕಿಡ್ನಿಗೆ ಎನರ್ಜಿ ಅದು ಬ್ಯಾಲೆನ್ಸ್ ಮಾಡ್ತಾ ಹೋಗ್ತದೆ. ಇದರ ಬಗ್ಗೆ ಇನ್ನಷ್ಟು ನೀವು ಕಲಿಬೇಕು, ಅದನ್ನು ಸ್ಪೆಸಿಫಿಕ್ ಆಗಿ ಅದರಲ್ಲಿ ಯಾವ ಒಂದು ತತ್ವ ಇಂಬ್ಯಾಲೆನ್ಸ್ ಆಗಿದೆಯೋ ಅದನ್ನು ನಾವು ನೋಡಿ ಟ್ರೀಟ್ಮೆಂಟ್ ಮಾಡಬೇಕು ಅಂದರೆ ನೀವು Ayushyamandalamನಲ್ಲಿ ಎಲ್ಲ ಕೋರ್ಸ್ಗಳು ಅವೈಲಬಲ್ ಇದೆ, ಕೋರ್ಸ್ಗಳನ್ನ ನೀವು ಮಾಡ್ಕೊಳ್ಬಹುದು. ಅಥವಾ ನೀವು ನಮ್ಮ ಹೀಲರ್ಸ್ನ ಭೇಟಿ ಮಾಡಿ ಅವರಿಂದ ಸಹಾಯ ಪಡ್ಕೊಂಡು ಟ್ರೀಟ್ಮೆಂಟ್ನ ಸಹ ನೀವು ಮಾಡ್ಕೊಳ್ಬಹುದು.